And myself Madhura Ashok Kumar, ನಮ್ಮ ಗುಪ್ತಾ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ಮತ್ತು ಮುಖ್ಯವಾಗಿ ಮನೆಯಿಂದ ಮನೆಗೆ, ಮನದಿಂದ ಮನೆಗೆ ತಲುಪಿಸೋ ಸುದ್ದಿ ತಲುಪಿಸೋರು ನೀವು, ನಮ್ಮ ಮಾಧ್ಯಮ ಬಂಧು ಮಿತ್ರರು. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನ ಕೋರ್ತಾ, ವೇದಿಕೆಯಲ್ಲಿ ಇರುವವರಿಗೆ ಸ್ವಾಗತವನ್ನ ಕೋರ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಅನ್ನುವಂಥ ಉದ್ದೇಶದಿಂದ ಇಷ್ಟು ದಿನಗಳ ಕಾಲ ನಾವು ಏನನ್ನ ಮಾಡಿದೀವಿ, ಮುಂದೆ ಏನನ್ನ ಮಾಡಬೇಕು ಅಂತ ನಮ್ಮ ಯೋಜನೆ ಇದೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಾವು ಒಂದು ಈ ಒಂದು ಸಭೆಯನ್ನ ಕರೆಯಲಾಗಿದೆ.
ಅಡ್ಡ ಬರಬೇಡಿ ಸರ್, ಅಡ್ಡ ಬರಬೇಡಿ.
ನಾನು ಮೊದಲು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಐವತ್ನಾಲ್ಕು ವರ್ಷಗಳ ಸರ್ಕಾರೇತರ ಸಂಘ ಸಂಸ್ಥೆ ನಮ್ಮ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ. ಇದು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಪ್ರಾರಂಭ ಆಗಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ನಾನು ಯಾಕೆಂದ್ರೆ ಐವತ್ತು ನಾಲ್ಕು ವರ್ಷಗಳ ಹಿಂದೆ ಕ್ಯಾನ್ಸರ್ ಬಗ್ಗೆ, ಜನರ ಆರೋಗ್ಯದ ಬಗ್ಗೆ ಕಾಳಜಿ ಕಳಕಳಿಯನ್ನ ಇಟ್ಟುಕೊಂಡು ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದಂಥವ್ರು doctor Shivaram, doctor Krishna Bhargav, doctor Thimmaiah. ಅವರನ್ನ ನಿಜವಾಗ್ಲೂ ನಾವು ಸ್ಮರಿಸ್ಕೊಳ್ಬೇಕು. ಯಾಕಂದ್ರೆ ಇವತ್ತಿನ ದಿನ ಕ್ಯಾನ್ಸರ್ ಹೆಚ್ಚು ಹೆಚ್ಚಾಗಿ ಆಗ್ತಾ ಇರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಅವತ್ತಿನ ದಿನದಲ್ಲಿ ಕ್ಯಾನ್ಸರ್ ಬರೋದು, ಸಾಯೋದು, ರೋಗ ಬಂದಿತ್ತು, ಕಾಯಿಲೆ ಆಗಿದ್ದು ಯಾವುದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಅವತ್ತಿನ ದಿನದಲ್ಲಿ ಅವರು ಈ ಒಂದು ಪರಿಕಲ್ಪನೆ ಇಟ್ಕೊಂಡು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಪ್ರಾರಂಭ ಮಾಡಿದ್ರು. ಇನ್ನು ಜಿಯೋ ಸ್ಟಾರ್ ಆಸ್ಪತ್ರೆ ಬಗ್ಗೆ ನಮ್ಮ ಡಾಕ್ಟರ್ ಸುದರ್ಶನ್ ಅವರು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಪ್ರತಿ ವರ್ಷ ಒಂದು ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ನಮ್ದು ಒಂದೇ ಒಂದು ಸ್ಲೋಗನ್ ಏನು ಅಂತಂದ್ರೆ, ಶೀಘ್ರ ರೋಗ ಪತ್ತೆ, ಕಾಯಿಲೆ ನಾಪತ್ತೆ. ರೋಗ ಪತ್ತೆ ಆದ್ರೆ, ರೋಗದ ಗುಣಲಕ್ಷಣಗಳು ಗೊತ್ತಿದ್ರೆ ಮಾತ್ರ ನಾವು ಶೀಘ್ರವಾಗಿ ವೈದ್ಯರ ಬಳಿಗೆ ಹೋಗ್ತೀವಿ. ಸಾಮಾನ್ಯವಾಗಿ ಕ್ಯಾನ್ಸರ್ ಅಂದ ತಕ್ಷಣ ಇನ್ನೇನೋ ಕ್ಯಾನ್ಸರ್ ಸಾಯೋ ಗ್ಯಾರಂಟಿ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ಅರ್ಲಿ ಡಿಟೆಕ್ಷನ್ ಆದ್ರೆ ಕ್ಯಾನ್ಸರ್ is also curable ಅಂತ ಹೇಳೋದು ನಮ್ಮ ಉದ್ದೇಶ. ಇದರ ಬಗ್ಗೆ ಸಾಕಷ್ಟು ಜಾಗೃತಿಯನ್ನ ನಾವು ಜನರಲ್ಲಿ ಮೂಡಿಸ್ತಾ ಬಂದಿದ್ದೀವಿ. ಪ್ರತಿ ತಿಂಗಳ ಎರಡನೇ ಶನಿವಾರ ನಮ್ಮ ಕಚೇರಿಯ ಆವರಣದಲ್ಲಿಯೇ ನಾವು ಕ್ಯಾಂಪನ್ನ ಮಾಡ್ತಾ ಇದ್ವಿ. ಉಚಿತವಾದ ಒಂದು ತಪಾಸಣೆಯನ್ನ ಮಾಡ್ತಾ ಬಂದಿದ್ವಿ. ಇದ್ರ ಜೊತೆಗೆ ಮುಖ್ಯವಾಗಿ ಗ್ರಾಮಾಂತರ ಪ್ರದೇಶಕ್ಕೆ ಹೆಚ್ಚಿನ ಒಂದು ಒತ್ತನ್ನ ಕೊಟ್ಟು ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಕಳೆದ ಐದು ವರ್ಷಗಳಲ್ಲಿ ನಾವು ಇನ್ನೂರ ಮೂವತ್ನಾಲ್ಕು ಕ್ಯಾಂಪ್ಗಳನ್ನ ಮಾಡಿದ್ವಿ. ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಜನ ಅದರಿಂದ ಬೆನಿಫಿಷಿಯರೀಸ್, ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಇಪ್ಪತ್ತೆರಡು ಜನ ಸಸ್ಪೆಕ್ಟೆಡ್ ಪಾಸಿಟಿವ್ ಬಂದವರಿದ್ದಾರೆ. ಆ ಪಾಸಿಟಿವ್ ಬಂದಾಗ ನಾವು ಅದಕ್ಕೆ ಆದ ಒಂದು ಕೌನ್ಸಿಲಿಂಗ್ ಸೆಂಟರ್ನ ಮಾಡ್ಕೊಂಡಿದೀವಿ. ಯಾಕೆಂತಂದ್ರೆ ಯಾರಿಗೇ ಆಗ್ಲಿ ಕ್ಯಾನ್ಸರ್ ಇದೆ ಅಂತ ನಾವು ಸಡನ್ ಆಗಿ ಯಾವ ರೋಗಿಗೂ ಕೂಡ ನಾವು ಹೇಳೋದಕ್ಕೆ ಆಗೋದಿಲ್ಲ.
ಯಾಕೆಂದ್ರೆ ಅಲ್ಲೇ ಅವ್ರ ಅರ್ಧ ಸತ್ತೋಗ್ತಾರೆ. ಅದಕ್ಕೆ ಅವ್ರ ಫ್ಯಾಮಿಲಿಯವ್ರನ್ನ ಕರೆಸಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ, ಒಂದು ಆಪ್ತ ಸಮಾಲೋಚನೆ ಮಾಡಿ, ಆಮೇಲೆ ಅವ್ರಿಗೆ ಯಾವ ರೀತಿಯ ಕ್ಯಾನ್ಸರ್ ಇದೆ ಅಂತ ಹೇಳಿ, ಅದಕ್ಕೆ ಯಾವ ರೀತಿಯ ನೀವು ಚಿಕಿತ್ಸೆಗಳನ್ನ ತಗೊಳ್ಬೇಕು ಅನ್ನುವಂಥದ್ದನ್ನ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ಅವರಿಗೆ ಎಕಾನಮಿಕಲಿ ಪೂರ್ ಇದ್ದು ಅವ್ರಿಗೆ ಆರ್ಥಿಕ ಹಿನ್ನೆಲೆ ಇದ್ದರೆ ಕಡಿಮೆ ಖರ್ಚಿನಲ್ಲಿ ಯಾವ ವೈದ್ಯಕೀಯ ಸೌಲಭ್ಯಗಳನ್ನ ಪಡಿಬಹುದು ಅನ್ನೋದ್ರ ಬಗ್ಗೆ ಕೂಡ ಅವ್ರಿಗೆ ಮಾಹಿತಿಗಳನ್ನ ಕೊಡ್ತಾ ಬಂದಿದ್ದೀವಿ. ಇದರ ಜೊತೆಗೆ ನಾವು ಸಂಸ್ಥಾಪಕ ದಿನಾಚರಣೆ ಅಂತ ಮಾಡಿದಾಗ ಕ್ಯಾನ್ಸರ್ ರೋಗಿಗಳಿಗೆ ಸುಮಾರು ಹತ್ತು ಸಾವಿರ ಹಣದ ಒಂದು ಖರ್ಚು ವೆಚ್ಚದಲ್ಲಿ ನೂರರಿಂದ ನೂರ ಐವತ್ತು ಜನ ರೋಗಿಗಳಿಗೆ ನಾವು ವೈದ್ಯಕೀಯ ಚಿಕಿತ್ಸೆಗೆ ಔಷಧಿಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಇದನ್ನ ಮಾಡ್ತಾ ಬಂದಿದ್ದೀವಿ. ಇದರ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳ ಒಡನಾಟಿಯ ಒಡನಾಟದ ಜೊತೆಗೆ ನಮ್ಮ ಜಿಯೋ ಸ್ಟಾರ್ ಜೊತೆಗೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ಮುಂದಿನ ವರ್ಷದಲ್ಲಿ ಇಪ್ಪತ್ತಾರರ ತನಕನೂ ನಾವು ಹತ್ರ ಒಂದು ಲಕ್ಷ ಜನಕ್ಕೆ ಇದನ್ನ ನಾವು ಜನಜಾಗೃತಿಯನ್ನ ಮೂಡಿಸ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಇದೆ. ಹೆಚ್ಚಿನ ಒತ್ತು ನಮ್ದು ಗ್ರಾಮಾಂತರ ಪ್ರದೇಶಕ್ಕೆ. ಯಾಕೆಂದ್ರೆ ಸಿಟಿಗಳಲ್ಲಿ ಏನಾಗುತ್ತೆ, ಪಟ್ಟಣ ಪ್ರದೇಶಗಳಲ್ಲಿ ಒಂದಿಲ್ಲ ಒಂದು ಸೌಲಭ್ಯಗಳು ಜನರಿಗೆ ಸಿಗ್ತವೆ, ಆದ್ರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾವು ಹೆಚ್ಚಿನ ಒತ್ತನ್ನ ಗ್ರಾಮಾಂತರ ಪ್ರದೇಶಗಳಿಗೆ ಕೊಡ್ತಾ ಇದ್ದೀವಿ. ಜೊತೆಗೆ ಹದಿನೆಂಟು ವರ್ಷ ಮೇಲ್ಪಟ್ಟಂತ ಕಾಲೇಜು ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಜಾಗೃತಿಯನ್ನ ಶಾಲೆಯಿಂದ ಶಾಲೆಗೆ, ಕಾಲೇಜಿನಿಂದ ಕಾಲೇಜಿಗೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ ಬರ್ತಾ ಇದ್ದೀವಿ. ಇದರ ಬಗ್ಗೆ ನಿಮಗೆ ಇನ್ನೂ ವಿವರವಾಗಿ ಕ್ಯಾನ್ಸರ್ ವಿಧಗಳಿರ್ಬೋದು, ಅದಕ್ಕೆ ಚಿಕಿತ್ಸಾ ಚಿಕಿತ್ಸೆಗಳು ಯಾವ ರೀತಿ ಇದೆ, ಎಲ್ಲಿ ಫಲಕಾರಿ ಆಗುತ್ತೆ, ಯಾವ ವೈದ್ಯರ ಬಳಿಗೆ ಹೋಗಬೇಕು, ಹೇಗೆ ನೀವು ಅದರ ಸೌಲಭ್ಯಗಳನ್ನ ಪಡಿಬೇಕು ಅನ್ನೋದ್ರ ಬಗ್ಗೆ ತಿಳಿಸಿಕೊಡೋದಕ್ಕೆ ನಮ್ಮ ಡಾಕ್ಟರ್ ಜಯಂತಿ ತುಮಶಿ ಅವರು, ಅವರು expert in she's breast cancer awareness and breast cancer ಅಲ್ಲಿ ಅವರು ಪರಿಣಿತಿಯನ್ನ ಹೊಂದಿದಂಥವ್ರು. ಡಾಕ್ಟರ್ ರೇಖಾ ರಾಜೇಂದ್ರ ಕುಮಾರ್ ಇವರು ಕೂಡ I V F ಅಲ್ಲಿ ಆಕ್ಚುಲಿ ಅವರು ಹೆಚ್ಚು ಪರಿಣಿತಿಯನ್ನ ಹೊಂದಿದ್ದಾರೆ. ಅವರಿಬ್ಬರು ಕೂಡ ನಿಮಗೆ ಸಮಗ್ರ ಮಾಹಿತಿಯನ್ನ ಕೊಡ್ತಾರೆ. ಅದಕ್ಕೂ ಮುಂಚೆ ಜಿಯೋ ಸ್ಟಾರ್ ಆಸ್ಪತ್ರೆಯ ಬಗ್ಗೆ ಒಂದು ಕಿರು ಪರಿಚಯವನ್ನ ಮಾಡಿಕೊಡ್ಬೇಕು ಅಂತ ನಾನು ಡಾಕ್ಟರ್ ಸುದರ್ಶನ್ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ನಮ್ಮ ಈ ಪಾರ್ಟ್ನರ್ಶಿಪ್ ಅಂತ ಏನು ಹೇಳ್ತಾ ಇದ್ದೀವಿ, ಇದು ದಿನ ದಿನಕ್ಕೂ ಹೆಚ್ಚುತ್ತಾ ಇದೆ. ಇದರಿಂದ ಸಮಾಜಕ್ಕೆ ಕ್ಯಾನ್ಸರ್ ಅನ್ನೋ ರೋಗ, ಇದರಲ್ಲಿ ನಾವು ಎಷ್ಟು ಅದರ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ, early detection, early treatment leads to good outcomes. ಇದೇ ನಮ್ಮ ಮುಖ್ಯ ಗುರಿ ಆಗಿರೋದ್ರಿಂದ ಈಗ ನಾವು ಕಳೆದ ಒಂದು ವರ್ಷದಿಂದ ಈ ಅಭಿಯಾನವನ್ನು ನಡೆಸ್ತಾ ಇದ್ದೀವಿ. ರಾಜಾಜಿನಗರದಲ್ಲಿ ಮೋದಿ ಹಾಸ್ಪಿಟಲ್ ರಸ್ತೆಯಲ್ಲಿ ಜಿಯೋ ಸ್ಟಾರ್ ಆಸ್ಪತ್ರೆ ಇದೆ. ಅಲ್ಲಿ ಈ ಕ್ಯಾಂಪ್ ನಡಿಬೇಕಾದ್ರೆ ಸಮಾಜದ ಎಲ್ಲ ವರ್ಗದವ್ರಿಗೂ ನಾವು ಇದರ ಬಗ್ಗೆ ಅವೇರ್ನೆಸ್ ಮಾಡಿ ಬಂದು ಈ ಸೌಲಭ್ಯಗಳನ್ನು, ಎಕ್ಸ್ಪರ್ಟ್ ಡಾಕ್ಟರ್ಸ್ ಒಪಿನಿಯನ್ ಅನ್ನು ಉಚಿತವಾಗಿ ಪಡೆಯಬೇಕು ಅಂತ ಅನುಗ್ರಹ ಮಾಡ್ತಾ ಇದ್ದೀವಿ. ತಮ್ಮ ಮಾಧ್ಯಮದಿಂದ ಇದು ಸಮಾಜದ ಎಲ್ಲ ವರ್ಗದವ್ರಿಗೂ ತಲುಪಿಸಲಿ ಅಂತ ನನ್ನ ಮುಖ್ಯ ರಿಕ್ವೆಸ್ಟ್ ಇದೆ.
ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. So breast cancer, one of the commonest cancer affecting Indian women. According to World Health Organization, it is estimated that one in twenty-nine women in India have a lifetime risk of developing breast cancer. Every four minutes in India, one new case of breast cancer is detected, and every eight minutes, one woman loses her life because of breast cancer. So the problem of breast cancer is facing us, and ಇದ್ರ ಬಗ್ಗೆ there is a solution available provided the woman is able to detect the disease early. Early detect ಮಾಡಿದ್ರೆ, ನಾವು ಅಪ್ರೋಪ್ರಿಯೇಟ್ ಆಗಿ ಟೈಮ್ಲಿ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ complete cure is possible. Stage one ಅಲ್ಲಿ cure rate is ninety nine percent, almost hundred percent. Stage two ನಲ್ಲಿ it is ninety two percent. Stage three ನಲ್ಲಿ it is about sixty six percent, and in stage four it is twenty four percent. ಅಂದ್ರೆ very important that stage one, stage two disease, early disease ಅಂತ ಹೇಳ್ತೀವಿ, ಅದರಲ್ಲಿ ನಾವು ಡಿಟೆಕ್ಟ್ ಮಾಡಿದ್ರೆ ಒಂದಂದ್ರೆ outcomes very good, we can look at completely curing the patient. ಮತ್ತೆ duration of the treatment, treatment duration ಕೂಡ ಕಡಿಮೆ ಆಗುತ್ತೆ, ಟ್ರೀಟ್ಮೆಂಟ್ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. So burden on the society, burden for the family ಎಲ್ಲಾನು ಕಡಿಮೆ ಆಗುತ್ತೆ. ಯೂಶಲಿ ಬ್ರೆಸ್ಟ್ ಕ್ಯಾನ್ಸರ್ ಆಗೋದು ಮಹಿಳೆಯರಿಗೆ when they very young, less than fifty years ಇರ್ತಾರೆ. About forty-eight percent of breast cancer in India occurs to women who are less than fifty years of age. ಅಂದ್ರೆ ಅವ್ರದ್ದು ರೋಲ್ ಇನ್ the family ಆಗಲಿ, ಸೊಸೈಟಿಯಲ್ಲಿ ಆಗಲಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. So to save life is extremely important. So ಇದು ಇವಾಗ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಮತ್ತೆ ಜಿಯೋ ಜಿಯೋ ಸ್ಟಾರ್ ಹಾಸ್ಪಿಟಲ್ ಜೊತೆಗೆ ಮಾಡ್ತಿರೋದು ಇದು initiative is extremely important. Early detection, awareness spread ಮಾಡೋದು, ಇದನ್ನ ಅರ್ಲಿಯರ್ ಆಗಿ ಡಿಟೆಕ್ಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು is not only saving lives, it is also saving families and hence our society, I think. And ನಿಮ್ಗೆಲ್ರದ್ದು help ಈ ಮೆಸೇಜ್ನ ಪಾಸ್ ಆನ್ ಮಾಡೋದಕ್ಕೆ is very very important. We request.